ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು ಸಂಜೆ ಒಂದು ಐದೂವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೂರ್ಯ ಕೂಡ ಮುಳುಗ್ತಾ ಇದ್ದಾನ. ಏನಂದರೆ ಮುಳುಗೋ ಒಂದು ಟೈಮ್ ಆಗ್ತಾ ಇದೆ, ಇನ್ನೂ ಇದೆ ಸುಮಾರು ಇವಾಗ ಒಂದು ಆರೂವರೆಗೆ ಕತ್ಲಾಗೋದು ಆಲ್ಮೋಸ್ಟ್. ಅದಕ್ಕೋಸ್ಕರ ಇನ್ನು ಮೇಲೇನೇ ಇದ್ದಾನೆ ಸೂರ್ಯ. ಓಕೆ, ಇನ್ನು ಮೇಲೇನೇ ಇರಲಿ ಅಲ್ವಾ? ಓಕೆ, ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಂದರೆ ಇವತ್ತೇನು ಕೂಡ ಕೆಲಸ ಇರಲಿಲ್ಲ, ಮಾಮೂಲಿ ಕಾಯಿ ಕೊಯ್ಯೋದಿತ್ತು, ಅದೆಲ್ಲ ಕಾಯಿ ಎಲ್ಲ ಕಟಾವು ಮಾಡಿ ಮಾರ್ಕೆಟ್ಗೆ ಕಳಿಸ್ಕೊಟ್ಟಿದ್ದು ಆಗೋಯ್ತು ಬೆಳಗ್ಗೆ. ಇವಾಗ ಏನು ಕೂಡ ಏನು ಕೂಡ ಇಲ್ಲಿ ಕೆಲಸ ಇಲ್ಲ, ಅದಕ್ಕೋಸ್ಕರ ಸಂಜೆ ವ್ಲಾಗ್ನ ಕಣ್ ಶುರು ಮಾಡ್ತಾಯಿದ್ದೀನಿ. ಏನಂದರೆ ನೆನ್ನೆ ಮೊನ್ನೆ ಎಲ್ಲ ಸಖತ್ತಾಗಿ ನಿನ್ನೆ ನೆನ್ನೆ ಅಂತೂ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಸಿಕ್ಕಾಪಟ್ಟೆ ಒಳ್ಳೆ ವರ್ಕೌಟ್ ಅಂತಲೇ ಹೇಳ್ಬೋದು ನಮಗೆ. ಯಾಕಂತ ಹೇಳಿದ್ರೆ ಗೊಬ್ಬರ ಒಡ್ಸೋದಕ್ಕೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಅಂತ ಮೊನ್ನೆ ಒಂದು ವ್ಲಾಗ್ ಮಾಡಿದ್ದೆ. ಅದು ಏನಂತ ಟೈಟಲ್ ಹಾಕಿದ್ದೀನಿ ಅಂದರೆ ಅದು ಸುಮಾರು ಜನ ನೋಡಲಿಲ್ಲ, ಅದು <laughs> ಸುಮಾರು ಜನ ನೋಡಲಿಲ್ಲ. Okay, no problem. ಏನಂದರೆ ಪಾಕಿಸ್ತಾನವ್ರನ್ನ ಕರ್ಕೊಂಬಂದು ತೋಟ ಕೆಲಸ ಮಾಡಿದ್ರೆ ಹೇಗಿರುತ್ತೆ ಅಂತ ನಾನು ಒಂಥರ ಇಮ್ಯಾಜಿನ್ ಮಾಡ್ಕೊಂಡಿದ್ದು. ಅದೇ ರೀತಿಯಾಗಿ ಅದರಲ್ಲಿ ತುಂಬ ಮಾತಾಡಿದ್ದೀನಿ ಅದ್ರ ಬಗ್ಗೆ. ನೀವೇನಾದರೂ ಒಂದು ವೇಳೆ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ, ಹಿಂದಿನ ಒಂದು ಬ್ಲಾಗಲ್ಲಿರುತ್ತೆ. ಏನಂದರೆ ಟೈಟಲ್ ಅದು ತನ್ನ ಮೇಲೆ ಬಂದು ಪಾಕಿಸ್ತಾನ ಅವರು ಪಾಕಿಸ್ತಾನ್ ಜನರನ್ನು ವಾಪಸ್ ಕಳಿಸೋ ಬದಲು ಈ ಕೆಲಸ ಮಾಡಿದ್ರೆ ನಮ್ಮ ರೈತರಿಗೆ ಎಷ್ಟು ಅನು ಉಪಯೋಗ ಆಗ್ತಾ ಇತ್ತು ಅಂತ ಒಂದು ಟೈಟಲ್ ಹಾಕಿದ್ದೀನಿ. ದಯವಿಟ್ಟು ಹೋಗಿ ನೋಡ್ರಿ, ತುಂಬ ಚೆನ್ನಾಗಿದೆ ಆ ಒಂದು ವಿಡಿಯೋ. ಯಾರು ಕೂಡ ಅಷ್ಟು ನೋಡಲಿಲ್ಲ, ನೀವಾದರೂ ಹೋಗಿ ನೋಡ್ರಿ, ಕ್ಲಿಕ್ ಮಾಡಿ, ಹಿಂದಿನ ಒಂದು ಬ್ಲಾಗಲ್ಲಿರುತ್ತೆ. ಓಕೆ, ಮೊನ್ನೆ ಬಂದು ಕ್ಲೀನ್ ಮಾಡ್ತಾ ಇದ್ದು ಒಂದು ಜಾಗ ಬಂದು ಸ್ಪಾಟ್ ಇದೆ, ಬನ್ನಿ ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ. ನೀವು ಮೊದಲಾಗಿ ನೋಡ್ಬೋದು. ಆಲ್ಮೋಸ್ಟು ಇಲ್ಲೇ ಕ್ಲೀನ್ ಮಾಡಿದ್ದು ನಿಮಗೆ ತುಂಬ ಚೆನ್ನಾಗಿ ಜ್ಞಾನ ಇರ್ಬೋದು ಆ ವಿಡಿಯೋ ನೋಡಿದರೆ. ಒಂದು ವೇಳೆ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ. ಏನಪ್ಪ ಗೊಬ್ಬರ ಏನೋ ಹೊಡ್ಸಿದಾನೆ, ಆದ್ರೆ ಗೊಬ್ಬರ ಇಲ್ಲೇ ಇದೆ ಅಂತ ತಿಳ್ಕೊಂಡಿದ್ರಾ? ಇಲ್ಲ ಫ್ರೆಂಡ್ಸ್, ಏನಂದರೆ ಸುಮಾರು ಇಲ್ಲಿ ನಮ್ಮ ತೋಟಕ್ಕೆ ಹೊಡ್ಸ್ಕೊಂಡು ಸುಮಾರು ಒಂದು ಮೂರು ಲೋಡ್ ಗೊಬ್ಬರ ಹೊಡ್ಸ್ಕೊಂಡಿದ್ದೆ ಟ್ರ್ಯಾಕ್ಟರಲ್ಲಿ. ಆದರೆ ಎರಡೂವರೆ ಲೋಡ್ ಖಾಲಿ ಆಯಿತು. ಇನ್ನು ಒಂದು ಬುಂಡಿ ಬುಂಡಿ ಕೂಡ ಆಗೋದಿಲ್ಲ, ಇನ್ನು ಬುಂಡಿ ಕೂಡ ಕಮ್ಮಿ ಬರುತ್ತೆ. ಇಷ್ಟೊಂದು ಇನ್ನು ಸ್ವಲ್ಪ ಮಟ್ಟಿಗೆ ಉಳಿದಿದೆ. ಇನ್ನೆಲ್ಲ ಆಲ್ಮೋಸ್ಟ್ ಏನಂದರೆ ಎಲ್ಲ ನಮ್ಮ ತೋಟಕ್ಕೆ ಹಾಕಿದ್ದಾಗೋಯ್ತು ನಮ್ಮ ಸೊರೆ ಗಿಡಕ್ಕೆ. ಓಕೆ, ಬನ್ನಿ ಹೇಗಿದೆ ನಮ್ಮ ಸೊರೆ ಗಿಡ ಅಂತ ನೋಡ್ಕೊಬರೋಣ. ಏನಂದರೆ ನಮ್ಮ ಸೊರೆಕಾಯಿ ತೋಟಕ್ಕೆ ಹಾಕಿರೋದು ಬಂದು ಈ ರೀತಿಯಾಗಿದೆ. ಅಂದರೆ ಒಂದೊಂದು ಬೇಸನ್ ಹಾಕೊಂಡು ಬಂದೆ, ಹಾಕಿ ಸುಮಾರು ಎರಡು ದಿನ ಆಯಿತು ತೋಟಕ್ಕೆ. ಟಿಂಗ್ tin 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 T tin T tin T tin. Background music ಇಲ್ಲ, ಅದಕ್ಕೆ ನಾನೇ ಮ್ಯೂಸಿಕ್ ಕೊಡ್ತಾ ಇದ್ದೀನಿ.
ಓಕೆ, ಈ ರೀತಿಯಾಗಿ ಗೊಬ್ಬರ ಹಾಕಿದ್ದೀವಿ, ತಿಪ್ಪೆ ಗೊಬ್ಬರ ಅಂದರೆ ಸಗಣಿ ಕುರಿದು ಎಲ್ಲ ಮಿಕ್ಸಿಂಗ್ ಇದೆ. ಅಂದರೆ ಈ ತಿಪ್ಪೆ ತಗೊಂಡ್ರಿ ನೋಡಿ ನಾವು, ಏನಂದರೆ ಈ ತಪ್ಪಿ ತಿಪ್ಪೆ ತಗೊಂಡ್ರಿ, ಆ ಒಂದು ತಿಪ್ಪೆ ತಗೊಂಡಿದ್ದು ಒಂದು ಮನೆಯಲ್ಲಿ ಬಂದು ಸುಮಾರು ಪ್ರಾಣಿಗಳಿದ್ವು. ಏನಂದರೆ ಹಸು ಮತ್ತು ಎಮ್ಮೆ ಮತ್ತು ಕುರಿ, ಇಷ್ಟು ಕೂಡ ಗೊಬ್ಬರ ಇದು. ಅವೆಲ್ಲ ತಿಂದು ಬಿಟ್ಟಿದ್ದು, ಇವೆಲ್ಲ ಅವು ತಿಂದು ಹಿಂದೆಯಿಂದ ಹಾಕಿರೋದು. ಅಷ್ಟು ಒಂದು ಗೊಬ್ಬರ ಇಲ್ಲಿದೆ ಇವತ್ತಿನ ದಿನ. ಏನಂದ್ರೆ ನಮ್ಮ ಸೊರೆಗಿಡಕ್ಕೆ ಹಾಕಿರೋದು. ಆ ಸೊರೆಗಿಡಕ್ಕೆ ಬಂದು ಇನ್ನೂ ಮುಂಚೆನೇ ಹಾಕ್ಬೇಕಾಗಿತ್ತು, ಆದರೆ ನಮಗೆ ಏನು ಮಾಡೋದು, ಲೇಬರ್ ಸಿಗಲಿಲ್ಲ ಟೈಮ್ ಸರಿಯಾಗಿ, ಅದಕ್ಕೋಸ್ಕರ ಸ್ವಲ್ಪ ತಡ ಆಯಿತು. ಇಲ್ಲಾಂದರೆ ಸುಮಾರು ಹಾಕಿ ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನ ಆಗಿದ್ದಿದ್ರೆ ಆಲ್ಮೋಸ್ಟ್ ಈ ಥರ ಏನು ಗ್ಯಾಪ್ಗಳು ಕಾಣಿಸ್ತಾ ಇದೆ ನಿಮಗೆ, ಈ ಥರ ಒಂದು ಗ್ಯಾಪ್ಗಳೆಲ್ಲ ಕಾಡಾಗೋಗಿರೋದು. ಅಂದರೆ ಆ ರೀತಿಯಾಗಿ ಇವಾಗ ಅಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ರೀತಿಯಾಗಿ ಚಪ್ರ ಕವರ್ ಆಗಿಬಿಟ್ಟಿರೋದು. ಆದರೆ ಏನು ಮಾಡೋದು, ನಮಗೆ ಲೇಬರ್ ಸಿಗಲಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಏನಂದರೆ ಸ್ವಲ್ಪ ತಡ ಆಯಿತು. ಇವಾಗ ತೋಟ ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ಇನ್ನೊಂದು ವಾರ ಹೋಗಬೇಕು, ಇನ್ನೊಂದು ವಾರ ಹೋದರೆ ಕಂಪ್ಲೀಟಾಗಿ ಇನ್ನೂ ನೆರಳಾಗೋಗ್ತದೆ, ತುಂಬ ಚೆನ್ನಾಗಿ ಕಾಯಿಗಳು ಚೆನ್ನಾಗಿ ಕಾಣಿಸುತ್ತೆ. ಏನಂದ್ರೆ ಇನ್ನೂ ಶಾಂಪಲ್ಲೇ ಕೊಯ್ತಾ ಇರೋದು ನಾನು, ಇನ್ನೂ ಫುಲ್ ಕಾಯಿಗೆ ಇಳ್ದಿಲ್ಲ. ಏನಂದರೆ ಫುಲ್ ಕಾಯಿಗೆ ಇಳ್ದಿಲ್ಲ. ಯಾಕಂತ ಹೇಳಿದ್ರೆ ನಾನು ಗೊಬ್ಬರ ಹಾಕಲಿಲ್ಲ. ಗೊಬ್ಬರ ಹಾಕಿದ್ದಿದ್ರೆ ಇಷ್ಟೊತ್ತು ಫುಲ್ ಕಾಯಿ ನಾನು ಆಲ್ಮೋಸ್ಟ್ ರನ್ನಿಂಗ್ ಆಗಬೇಕಾಗಿತ್ತು. ಆದರೆ ನಾನು ಗೊಬ್ಬರ ಹಾಕ್ದಿದ್ದ ತಾರ ಆಡ್ಕೊಂಡಿದ್ದೆ. ಏನಂದರೆ ನಾನು ಕೂಡ ಲೇಬರ್ಸ್ ಬಂದಿಲ್ಲ ಅಂತ ಅಷ್ಟು ತಲೆ ಕೆಡಿಸ್ಕೊಂಡು ಹೋಗಲಿಲ್ಲ. ಯಾಕಂದರೆ ಸೊರೆಕಾಯಿ ಇವತ್ತು ಬೆಲೆ ಇಲ್ಲ, ಅದಕ್ಕೋಸ್ಕರ ಸುಮಾರು ಒಂದು ವಾರನ ಹದಿನೈದು ದಿನ ನಾನು ಲೈಟ್ ಲೇಟ್ ಮಾಡಿದ್ರೆ ಈ ಕಡೆ ಕಾಯಿಗೆ ಗಿಡಕ್ಕೆ ಹೋಗೋದು ಸುಮಾರು ಒಂದು ಇಪ್ಪತ್ತು ದಿನ ಮೂವತ್ತು ದಿನ ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಬೇಕಾಗುತ್ತೆ ಫುಲ್ ಕಾಯಿ ಬರೋ ಸಾಕನೆ. ಅದಕ್ಕೋಸ್ಕರ ಸ್ವಲ್ಪ ತಡನೇ ಆಗಲಿ ಅಂತ ಸ್ವಲ್ಪ ನಾನು ಕೂಡ ತಾರಾಡ್ಕೊಂಡಿದ್ದೆ, ನಾನು ಕೂಡ ಟೈಮ್ ಪಾಸ್ ಮಾಡಿದೆ. ಯಾಕಂತ ಹೇಳಿದ್ರೆ ಬೆಲೆ ಇದ್ದಿದ್ರೆ ಅತಿ ಹೆಚ್ಚು ಬೇ ಅತಿ ಇನ್ನೂ ಬೇಗ ಹಾಕ್ತಾ ಇದ್ದೆ ತೋಟಕ್ಕೆ. ಆದರೆ ಏನು ಮಾಡೋದು, ಬೆಲೆ ಇಲ್ಲ. ಬೆಲೆ ಇಲ್ದಿದ್ದ ಕಾರಣಕ್ಕೆ ನಾನು ಕೂಡ ತಲೆ ಕೆಡಿಸ್ಕೊಂಡಿರಲಿಲ್ಲ. ಅದಕ್ಕೋಸ್ಕರ ನಾನು ಕೂಡ ಸುಮ್ಮನೆ ಇದ್ದೆ. ಅದಕ್ಕೋಸ್ಕರ ಆದರೆ ಇವತ್ತು ಬೆಲೆ ಎಲ್ಲ ಸುಮ್ಮನೆ ಬಾಕ್ಸ್ಗಳು ಗೊಬ್ಬರ ಹಾಕಿ ಸಾಕನೆ ತಕ್ಷಣ ಇನ್ನೊಂದು ಒಂದು ಹದಿನೈದು ದಿನಕ್ಕೆಲ್ಲ ಪಿಕಪ್ ಆಗ್ಬಿಡುತ್ತೆ, ಫುಲ್ ಕಾಯಿ ರನ್ನಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ. ಈ ರೀತಿಯಾಗಿ ಏನು ತೋಟ ನೋಡ್ತಾ ಇದ್ದೀರಾ ನೀವು ಅಂದರೆ ಇದು ಸೊರೆಕಾಯಿ ತೋಟ ಅಲ್ಲ. ಏನಪ್ಪ ಸೊರೆಕಾಯಿ ತೋಟ ಅಂತ ಇದ್ ತೋರಿಸ್ತಾ ಇದ್ದಾನೆ, ಸೊರೆಕಾಯಿ ತೋಟ ಅಲ್ಲ ಅಂತ ಅಂತ ಇದ್ದಾನೆ ಅಂತ ತಿಳ್ಕೊಂಡಿದ್ದೀರಾ? ಏನಂದರೆ ಈ ರೀತಿಯಾಗಿ ತೋರಿಸಿದ್ರೆ ಎಲ್ಲಿ ನೋಡಿದ್ರು ಕಾಯಿಗಳು ಗರ್ಕೆ ಹುಲ್ ಬಂದಂಗೆ ಬಂದಿರಬೇಕು, ಜೋತ್ ಬಿಟ್ಟಿರ್ಬೇಕು ಇಷ್ಟೊತ್ತಿಗೆ. ಆದರೆ ಆ ಥರ ಬಿಡಬೇಕಾಗಿತ್ತು. ಆ ಥರ ಬಿಡಬೇಕಾಗಿದ್ರೆ ಈ ಥರ ತಾಕತ್ತು ಮಾಡಬೇಕಾಗಿತ್ತು ಆಲ್ಮೋಸ್ಟ್ ನಾನು. ಅಂದರೆ ಗೊಬ್ಬರ ಈ ರೀತಿಯಾಗಿ ಹಾಕಬೇಕಾಗಿತ್ತು ಮೊದಲೇ. ಆದರೆ ಬೆಲೆ ಇಲ್ದಿರೋ ಒಂದು ಕಾರಣಕ್ಕೆ ಸ್ವಲ್ಪ ನಾನು ಕೂಡ ತಡ ಮಾಡಿದೆ, ಏನೋ ಸ್ವಲ್ಪ ಮೂವ್ ಆಗ್ಬೋದೇನೋ ಅಂತ ವಾತಾವರಣ ನೋಡಿದ್ರಿ. ಆದರೆ ಎರಡು ರೂಪಾಯಿನೋ ಜಂಪ್ ಆಗಿದೆ. ಇವತ್ತು ಕೂಡ ಕಳಿಸಿದ್ದೀನಿ, ಅಂದರೆ ಮೂರು ದಿನದಿಂದ ಕಳಿಸಿದ್ದು. ಏನಂದರೆ ನಿನ್ನೆ ಅಲ್ಲ ಮೊನ್ನೆ ಕಳಿಸಿದ್ದು. ಅದು ಏನೋ ಸ್ವಲ್ಪ ಎಂಟು ರೂಪಾಯಿ ಇದ್ದಿದ್ದು ಹತ್ತು ರೂಪಾಯಿ ಆಗಿದೆ. ಇವತ್ತು ಕೂಡ ಕಳಿಸಿದ್ದೀನಿ. ಇವತ್ತು ಏನು ಭಾಳ ಬಾಳ್ತೈತೋ ಮಾರ್ಕೆಟು ಗೊತ್ತಿಲ್ಲ. ಇವತ್ತು ಒಳ್ಳೆ ಹಣೆ ಬರ ಚೆನ್ನಾಗಿದ್ದು ಡೈಲಿ ಜಾಸ್ತಿ ಬೇಡ, ಐದು ರೂಪಾಯಿ ಹತ್ತು ರೂಪಾಯಿ ಜಂಪ್ ಆಗೋದು ಬೇಡ, ಎರಡೆರಡು ರೂಪಾಯಿ ಎರಡೆರಡು ರೂಪಾಯಿ ಎರಡೆರಡು ರೂಪಾಯಿ ಸ್ಟೆಪ್ ಬೈ ಸ್ಟೆಪ್ ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ ಒಂದು ಸರಿ ರೈಸ್ ಆಗಿದೆ ಅಂತ ಹೇಳಿದ್ರೆ ಅದು ತಷ್ಟು ಅತಿ ಬೇಗ ಇಳಿಯೋದಿಲ್ಲ ಅದು. ಅಂದರೆ ರಾಕೆಟ್ ಹಾಕ್ದಂಗೆ ಎಕ್ಕಿದೆ ಅಂತ ಹೇಳಿದ್ರೆ ಅದು ಬೇಗ ಇಳಿಯೋದಿಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಎರಡೆರಡು ರೂಪಾಯಿ ಜಂಪ್ ಆಗಿ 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 ಇದೇ ರೀತಿಯಾಗಿ ಮೂವ್ ಆದರೆ ತುಂಬಾ ಅನುಕೂಲ ಆಗಿರುತ್ತೆ. ನನ್ನೊಬ್ಬನಿಗೆಲ್ಲ ಪ್ರತಿಯೊಬ್ಬ ರೈತರು ಪ್ರತಿಯೊಬ್ಬ ರೈತರಿಗೂ ಕೂಡ ಅಷ್ಟೇ ತುಂಬ ಅನುಕೂಲ ಇರುತ್ತೆ. ಏನಂದರೆ ಈ ಸಂಕ್ರಾಂತಿ ಹಬ್ಬ, ಈ ಎರಡು ಸಾವಿರದ ಇಪ್ಪತ್ತೈದು ಸಂಕ್ರಾಂತಿ ಹಬ್ಬ ಅದೇನಕ್ಕೆ ಬಂತು ಅಂತ ನಾವು ಆ ಹಬ್ಬನ ಬೈಕೊತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಫ್ರೆಂಡ್ಸ್, ತರಕಾರಿ ಬೆಳೆಯೋ ರೈತರಿಗೆ ಸಂಕ್ರಾಂತಿ ಹಬ್ಬ ಬಂದಿದ್ದೆ ಅವತ್ತಿಂದ ದರಿದ್ರ ಮುಚ್ಕೊಂಡ್ಬಿಡ್ತು ನಮಗೆ, ಮಾಟ ಮಂತ್ರ ಆದಂಗೆ ಆಗೋಯ್ತು ನಮಗೆ. ಆವತ್ತಿಂದ ಇವತ್ತವರೆಗೂ ಯಾವುದೇ ರೀತಿಯಾಗಿ ಬೆಲೆನೇ ಹೆಕ್ಕಿಲ್ಲ. ಓಕೆ, ಇಲ್ಲಿಂದ ಆಚೆ ಏನಾನ ಸ್ವಲ್ಪ ಮೂವ್ ಆಗುತ್ತೇನೋ ಕಾದು ನೋಡೋಣ. ಇವತ್ತೇ ಕೊತ್ತೆ, ನಾಳೆ ಕೊತ್ತೆ, ನಾಳಿದೆ ಕೊತ್ತೆ, ಆಚೆ ನಾಳಿದೆ ಕೊತ್ತೈತೆ ಅಂತ ಇದೇ ರೀತಿಯಾಗಿ ಟೈಮ್ ಪಾಸ್ನ ಮಾಡ್ಕೊಂಡು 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 ಕಾಲ ಕಳೀತಾನೇ ಇದ್ದೀವಿ. ಇದಂತೂ ಏನೋ ಎರಡು ರೂಪಾಯಿ ಜಂಪ್ ಆಗಿದೆ. ಇವತ್ತೇನು ಬ ಇವತ್ತೇನು ಭಾಳ ಬಾಳ್ತದೋ ಗೊತ್ತಿಲ್ಲ. ಆಲ್ಮೋಸ್ಟು ಇವತ್ತೇನೋ ಇನ್ನೂ ಸ್ವಲ್ಪ ಮೂವ್ ಆದರೆ ಅದು ಕೂಡ ನಿಮ್ಮ ತೆಗೆ ನಾನು ಶೇರ್ ಮಾಡ್ಕೊತೀನಿ ಮುಂದಿನ ಒಂದು ವೀಡಿಯೋನಲ್ಲಿ. ಅದು ಕೂಡ ಮಿಸ್ ಮಾಡ್ತೀರಾ ನೋಡ್ಬೇಕಂದ್ರೆ ನೀವೇ ನೋಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಮುಂದಿನ ಒಂದು ವೀಡಿಯೋನಲ್ಲಿ ಯಾಕೆ ವೆಂಕಟೇಶ್ ಇವಾಗೆ ತಿಳಿಸ್ಕೊಡು ಅಂತ ನೀವು ಕೇಳ್ಬೋದು. ಆದರೆ ಇವಾಗ ಬಂದು ಟೈಮ್ ಒಂದು ಐದೂವರೆ, ಈಗ ತಾನೇ ಗಾಡಿಗಳು ಬಂದು ಮಾರ್ಕೆಟ್ಗೆ ಎಂಟ್ರಿ ಕೊಟ್ಟಿರುತ್ತೆ ಅಥವಾ ಅನ್ಲೋಡ್ ಆಗಿರುತ್ತೆ. ಅನ್ಲೋಡ್ ಆಗಿ ಮಂಡಿಗೆ ಹೋಗಿ ಆ ಒಂದು ಬಾಕ್ಸನ್ನು ಓಪನ್ ಆ ಬಾಕ್ಸ್ನ ಓಪನ್ ಮಾಡಿ ಬೇರೆ ಸ್ಟೇಟ್ಗಳವರೆಲ್ಲ ಬಂದು, ಅಂದರೆ ವ್ಯಾಪಾರದಸ್ಥರು ಬಂದು ಅದನ್ನು ವ್ಯಾಪಾರ ಮಾಡಿ ಚೌಕಾಸಿ ಮಾಡಿ ಅವರು ಇವರು ಆರಕ್ಕೆ ಅವ್ರು ಆರಕ್ಕೆ ಎಕ್ಕಲ್ಲ, ಇವರು ಮೂರಕ್ಕೆ ಇಳಿಯಲ್ಲ, ಈ ರೀತಿಯಾಗಿ ಚೌಕಾಸಿ ಮಾಡಿ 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 ಒಂದು ಬೆಲೆ ಫಿಕ್ಸ್ ಮಾಡ್ತಾರೆ. ಅದನ್ನು ಗೊತ್ತಾಗ್ಬೇಕಂತ ಹೇಳಿದ್ರೆ ರಾತ್ರಿ ಬಂದು ಎಂಟು ಗಂಟೆವರೆಗೂ ಕೂಡ ಕಾಯಬೇಕಾಗುತ್ತೆ. ಅಲ್ಲಿವರೆಗೂ ನಾನು ಬೇಕಾದ್ರೆ ಕಾಯ್ತೀನಿ, ನೀವಂತೂ ಕಾಯೋದಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರ ಮುಂದಿನ ಒಂದು ವ್ಲಾಗಲ್ಲಿ ತಿಳಿಸೋಣ, ನಿಮಗೆ ತಿಳಿಸ್ತೀನಿ ಅಂತ ಅದಕ್ಕೋಸ್ಕರ ಹೇಳಿದ್ದೆ. ಏನೋ ನಮ್ಮ ತೋಟದೆಲ್ಲ ಓಡಾಡ್ಕೊಂಡು ವ್ಲಾಗ್ ಮಾಡೋಕ್ಕಾಗೋದಿಲ್ಲ, ಯಾಕಂತ ಹೇಳಿದ್ರೆ ಬಕ್ಕೊಂಡು ಈ ರೀತಿಯಾಗಿ ಬಕ್ಕೊಂಡು ವ್ಲಾಗ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಹೊರಗಡೆ ಬಂದ್ಬಿಟ್ಟೆ. ಓಕೆ, ಇನ್ನು ನಮ್ಮ ತೋಟಕ್ಕೆ, ನಮ್ಮ ಸೋರೆಕಾಯಿ ತೋಟಕ್ಕೆಲ್ಲ ಗೊಬ್ಬರ ಹಾಕಿದ್ದಾಗೋಯ್ತು. ಭರಣಿ ಮಳೆ ಹುಟ್ಟಿ ಸುಮಾರು ಒಂದು ಮೂರು ನಾಲ್ಕು ದಿನ ಆಗಿದೆ. ಆದರೆ ನಿನ್ನೆ ಸಂಜೆ ಬಂದು ಸುಮ್ಮನೆ ನಾಲ್ಕು ಸಿನ್ಕ್ ಬಿದ್ದುಬಿಟ್ಟು ಹೋಯ್ತು. ಇವತ್ತೇನು ಮಾಡ್ತಿದ್ದ ಗೊತ್ತಿಲ್ಲ. ವಾತಾವರಣ ನೋಡಿದ್ರೆ ಯಾವುದೇ ರೀತಿಯಾಗಿ ಎಲ್ಲಿಂದನೂ ಕೂಡ ಮಳೆ ಬರೋ ಒಂದು ವಾತಾವರಣನೇ ಕಾಣಿಸ್ತಾ ಇಲ್ಲ. ನಾನು ಹೇಳೋ ಸುಳ್ಳಾದರೆ ನೀವೇ ನೋಡ್ಬಿಡಿ. ಟನ್ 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 ಟ ಟನ್ ಟ ಟನ್ ಟ ಟನ್ ಟ ಟನ್ ಟನ್ ಟನ್. ನೋಡಿ, ಎಲ್ಲೂ ಕೂಡ ಒಂದೇ ಒಂಚೂರು ಮೋಡ ಇಲ್ಲ, ಎಲ್ಲೂ ಕೂಡ ಒಂದೇ ಒಂಚೂರು ಮೋಡ ಇಲ್ಲ. ಬೆಂಗಳೂರು ಸೈಡು ಅಲ್ಲೆಲ್ಲ ಕಡೆನೂ ಇಲ್ಲ. ಇವಾಗ ನಾನು ತೋರಿಸೋದಿನಲ್ಲ ಅದು ಬೆಂಗಳೂರು. ಈ ಕಡೆ ಸೂರ್ಯ ಹುಟ್ಟೋ ಥರ ಇಲ್ಲಿ ಬಂದು ದೇವನಹಳ್ಳಿ, ದೇವನಹಳ್ಳಿ ಏರ್ಪೋರ್ಟ್ ಅಂದರೆ ವಿಮಾನ ನಿಲ್ದಾಣ, ಆ ಒಂದು ಏರ್ಪೋರ್ಟ್ ಈ ಕಡೆ ಬರುತ್ತೆ. ಮತ್ತು ಚಿಕ್ಕಬಳ್ಳಾಪುರ ಬಂದು ಈ ಕಡೆ ಬರುತ್ತೆ, ಚಿಕ್ಕಬಳ್ಳಾಪುರ ಕಡೆನೂ ಎಲ್ಲ. ಮತ್ತು ಶಿಡ್ಲಘಟ್ಟ ಈ ಕಡೆ ಬರುತ್ತೆ, ಈ ಶಿಡ್ಲಘಟ್ಟ ಕಡೆನೂ ಎಲ್ಲ. ಈ ಕಡೆ ಬಂದು ಕೈವಾರ, ಈ ಕಡೆ ಯಾವುದು ಬೇಡ. ಈ ಊರು ತೋರಿಸಿದ್ನಲ್ವ, ಬೆಂಗಳೂರು, ದೇವನಹಳ್ಳಿ, ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ, ಇವು ಯಾವುದು ಬೇಡ. ಒಂದೇ ಒಂದು ಸರಿ ಕೈವಾರ ಕಡೆ ಒಂದು ನಾಲ್ಕು ಮೋಡ ಎದ್ದು ಸುಮ್ಗೆ ಒಂದು ಮಿಂಚು ಮಿಂಚಿದೆ ಅಂದರೆ, ಒಂದು ಗುಡುಗು ಗುಡುಗಿದೆ ಅಂದರೆ ಮಳೆ ಬಂತು ನಮ್ಮೂರಿಗೆ ಅಂತಲೇ ಲೆಕ್ಕ.
ಆ ಥರ ಒಂದು ನಂಬಿಕೆ, ನಂಬಿಕೆ ಅಲ್ಲ, ಪ್ರತಿದಿನನೂ ಕೂಡ ಅದೇ ಥರ ಆಗೋದು. ಕೈವಾರ ಕಡೆ ಮಿಂಚಿದೆ, ಗುಡುಗ್ ಬಿ ಗುಡುಗ್ ಅಂತ ಹೇಳಿದ್ರೆ ನಮಗೆ ಮಳೆ ಬಂತು ಅಂತ ಒಂದು ಗ್ಯಾರಂಟಿ ಈ ರೀತಿಯಾಗಿ ಇರುತ್ತೆ. ಏನಂದರೆ ಕೈವಾರ ಬಂದು ಸುಮಾರು ನಮಗೆ ಇಲ್ಲಿಂದ ಒಂದು ಎಂಟತ್ತು ಕಿಲೋಮೀಟ್ರ್ ಆಗ್ಬೋದು ಅಷ್ಟು, ನಮ್ಗೆ ತುಂಬ ಹತ್ರ. ಈ ಕಡೆ ಹಿಂಗೇನು ಯಾರೋ ಹಿಂಗೆ ನಡ್ಕೊಂಡು ಹೋಗ್ಬಿಟ್ರೆ ಕೈವಾರ ಸಿಕ್ಬಿಡುತ್ತೆ ಕಣ್ರಿ, ಕೈವಾರ ಸಿಕ್ಬಿಡುತ್ತೆ. ಏನಂದ್ರೆ ಕೈವಾರ ತಾತ ಆ ಒಂದು ಊರ ಕಡೆ ಬಂದು ಕೈವಾರ ತಾತ ಆ ಒಂದು ಊರ ಕಡೆ ಬಂದು ಮಿಂಚಿದೆ ಅಥವಾ ಗುಡುಗಿದೆ ಅಂತ ಹೇಳಿದ್ರೆ ನಮಗೆ ಮಳೆ ಬಂತಂತಾನೆ ಲೆಕ್ಕ. ನಮ್ಮ ನಮ್ಮೂರಲ್ಲೂ ಕೂಡ ಕೈವಾರ ತಾತ ಓಡಾಡಿದ್ದಾರೆ ಅಂತ ಹಿರಿಯರು ಹೇಳ್ತಾರೆ. ನಾನಂತೂ ನೋಡಲಿಲ್ಲ, ಅವಾಗ ನಾನು ಹುಟ್ಟಿರಲಿಲ್ಲ, ಗೊತ್ತಲ್ಲ ನಿಮಗೆ ನಮ್ಮ ವಯಸ್ಸೇನೋ, ಅವಾಗ ನಾವೇನು ಕಣ್ಣಾಗ ನೋಡಿಲ್ಲ. ಏನಂದರೆ ಹಿರಿಯರು ಹೇಳೋದು ನಮ್ಮೂರಲ್ಲೂ ಕೂಡ ಕೈವಾರ ತಾತ ಓಡಾಡಿದ್ದಾರೆ ಅಂತ. ಓಕೆ, ಅದಕ್ಕೋಸ್ಕರನೇ ಬಂದು ಅಂದರೆ ಅವ್ರು ಓಡಾಡಿರೋ ಒಂದು ಏರಿಯಾನೇ ಬಂದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ, ದೊಡ್ಡ ಸಿಟಿ ಆದಂಗೆ ಆಗಿದೆ. ಇಲ್ಲೆಲ್ಲ ಓಡಾಡಿಲ್ಲ, ಅದಕ್ಕೆ ಇಲ್ಲೆಲ್ಲ ಕಾಡಿದ್ದಂಗಿದೆ. ಇಲ್ಲೆಲ್ಲ ಓಡಾಡಿಲ್ಲ, ಅದಕ್ಕೆ ಕಾಡಿದ್ದಂಗಿದೆ. ಇಲ್ಲಿ ಇಲ್ಲೂ ಕೂಡ ಓಡಾಡಿದರೆ ದೊಡ್ಡ ಸಿಟಿ ಆದಂಗೆ ಆಗಿರೋದು. ಅಂದರೆ ಹಿರಿಯರು ಹೇಳೋದು ಕೈವಾರ ತಾತ ಓಡಾಡಿರೋ ಒಂದು ರಸ್ತೆ ಇದು, ಅದಕ್ಕೆ ಸಿಟಿ ಆದಂಗೆ ಆಗಿದೆ ಅಂತ ಹೇಳ್ತಾರೆ. ಓಕೆ, ಆ ಕಡೆ ಮ ಗುಡುಗು ಅಥವಾ ಮಿಂಚು ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಮೋಡ ಇದ್ದಿದೆ ಅಂದರೆ ಇಮಿಡಿಯೇಟಾಗಿ ಮಳೆ ಬೀಳುತ್ತೆ. ಯಾಕೆ ಈ ಒಂದು ಮಳೆಗೆ ಇಷ್ಟು ನಾವು ಬೇಡಿಕೆ ಇಡ್ತಾ ಇದ್ದೀವಿ, ಇಷ್ಟು ನೆನೆಸ್ಕೊತಾ ಇದ್ದೀವಿ ಈ ಮಳೆ ಅಂತ ಹೇಳಿದ್ರೆ, ಇದು ಬಂದು ಭರಣಿ ಮಳೆ. ಈ ಒಂದು ಭರಣಿ ಮಳೆ ಏನಾನ ಬಿದ್ದರೆ ಸಿಕ್ಕಾಪಟ್ಟೆ ಒಳ್ಳೆಯದು. ಭರಣಿ ಮಳೆ ಬಿದ್ದರೆ ಧರಣಿ ಅಂತ ಬೆಳೆ ಅಂತ ಬರುತ್ತೆ. ಅದಕ್ಕೋಸ್ಕರ ನಾವು ರೈತರು ತುಂಬಾ ಆಸೆ ಪಡ್ತೀವಿ ಈ ಒಂದು ಮಳೆ ಮೇಲೆ. ಓಕೆ, ನಮ್ಮ ತೋಟಕ್ಕೆಲ್ಲ ಆಲ್ಮೋಸ್ಟ್ ಗೊಬ್ಬರ ಹಾಕಿದ್ದಾಗೋಯ್ತು. ಏನಂದರೆ ಯಾವುದೇ ರೀತಿಯಾಗಿ ನಾವು ಲೇಬರ್ಸ್ ಮಾಡ್ಕೋದಿಲ್ಲ, ಪ್ರತಿಯೊಂದಕ್ಕೂ ಕೂಡ ಅಷ್ಟೇ. ಇವತ್ತಿಗೂ ನನ್ನ ಸೋರೆಕಾಯಿ ಬೆಳೆದಾಗಿಂದ ಕಾಯಿ ಬಂದು ಈ ಕಡೆ ಒಂದು ಉಳುಮೆ ಮಾಡೋದ್ರಿಂದ ಹಿಡಿದು ಬೆಳೆ ಬಂದಿರೋವರೆಗೂ ಕೂಡ ಯಾವುದೇ ರೀತಿಯಾಗಿ ಒಬ್ಬೇ ಒಬ್ಬರನ್ನು ಕೂಡ ನಾನು ಲೇಬರ್ಸ್ನ ನಾನು ಮಡಗಿಲ್ಲ. ಏನು ಅಂದ್ರೂ ನಾವು ಮನೆಯವರೇ ಮಾಡ್ಕೊತೀವಿ, ನಾವು ಸ್ವಂತ ಕೆಲಸ ನಾವು ಮಾಡ್ಕೊತೀವಿ. ಯಾಕಂತ ಹೇಳಿದ್ರೆ ಹೇಳಿದಾರಲ್ಲ ದೊಡ್ಡವರು, ಹಾಳು ಮಾಡಿದ ಹಾಳು, ಮಗ ಮಾಡಿದ ಮಧ್ಯಮ, ತಾನು ಮಾಡಿದ ಉತ್ತಮ ಅಂತ. ಆ ರೀತಿಯಾಗಿ ನಾವು ಯಾವುದೇ ರೀತಿಯಾಗಿ ಲೇಬರ್ಸ್ ಮೇಲೆ ಅಷ್ಟು ಡಿಪೆಂಡ್ ಆಗೋದಿಲ್ಲ. ಅಂದರೆ ಲೇಬರ್ ಸಿಗ್ತೀವಿ ಯಾವ ಯಾವ ಬೆಳೆಗೆ ಅಂತ ಹೇಳಿದ್ರೆ ಬೀನ್ಸು, ಬೆಲ್ಟು, ಈ ರೀತಿಯಾಗಿ ಒಂದು ಬೆಳೆಗಳಿಗೆ ನಾವು ಒಂದು ಲೇಬರ್ಸ್ನ ಮಾಡ್ತೀವಿ. ಈ ಹಾಗಲಕಾಯಿ, ಸೊರೆಕಾಯಿ ಇವಕ್ಕೆಲ್ಲ ನಾವು ಲೇಬರ್ಸ್ ಮಡಗೋದಿಲ್ಲ ಆಲ್ಮೋಸ್ಟು. ಓಕೆ, ಈ ಲೇಬರ್ಸ್ಗೆ ಇವತ್ತಿನ ದಿನ ಕೂಲಿ ಕೊಟ್ಟು ಸಂಬಳ ಕೊಟ್ಟು ಅವ್ರಿಗೆ ಇದು ಇವು ಈ ಒಂದು ಬೆಲೆಗಳಲ್ಲಿ ಅವ್ರಿಗೆ ನನ್ನ ಸಂಬಳ ಕೊಟ್ಬಿಟ್ರೆ ಇನ್ನು ನಾವು ಈ ಕಡೆ ಬರೋ ಒಂದು ಆದಾಯದಲ್ಲೂ ಕೂಡ ಅಕ್ಕಪಕ್ಕದಲ್ಲಿ ಸಾಲ ಮಾಡಬೇಕಾಗುತ್ತೆ. ಯಾಕಂದರೆ ಬೆಲೆ ಇವತ್ತಿನ ದಿನ ಆ ರೀತಿಯಾಗಿದೆ, ನಿಮಗೆ ಚೆನ್ನಾಗಿ ಗೊತ್ತು ಅಲ್ವಾ? ಅದಕ್ಕೋಸ್ಕರ ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಏನಂದರೆ ಮಾಡೋಕ್ಕೇನೋ ಕೆಲಸ ಇಲ್ಲ, ಇವತ್ತು ಕೆಲಸ ಮಾಡಿರೋದೇ ನಾನು ವ್ಲಾಗ್ ಮಾಡಿದ್ದೀನಿ. ಗೊಬ್ಬರ ಹಾಕಿದ್ದೇನು ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಯಾಕಂತೇಳಿದ್ರೆ ಅವಾಗ ನಾನೇ ಸಿಕ್ಕಾಪಟ್ಟೆ ಬ್ಯುಸಿಯೇನಿಲ್ಲದೆ. ಇನ್ನು ಆ ಒಂದು ಟೈಮಲ್ಲಿ ಕ್ಯಾಮ್ರಾನ ಎತ್ಕೊಂಡು ವ್ಲಾಗ್ ಮಾಡೋದು ಸಿಕ್ಕಾಪಟ್ಟೆ ಒಂದು ಕಷ್ಟ, ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕಾಗಿಲ್ಲ, ಸಾರಿ ಫ್ರೆಂಡ್ಸ್. ಓಕೆ, ಹೀಗೆ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಇಲ್ಲಿಗೆ ನಿಲ್ಲಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸೋಡ್ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.